ಈ ತಿಂಗಳ ಆಗಲ್ಲ, ಮುಂದಿನ ತಿಂಗಳ ಕೊಡ್ತಾರೆ.
MD sir, ನಿನ್ನ ಮಕ್ಕಳು, ನೀವು ನಿಮ್ಮ ಜೊತೆಲಿರೋರಿಗೆ ಆಶೀರ್ವಾದ, ಆರೋಗ್ಯಮ್ಮ ಚೆನ್ನಾಗಿ ಬದುಕಲಿ ಸ್ವಾಮಿ. ಇಷ್ಟೊಂದು ಜನಕ್ಕೆ ನೀವು ಕೋಟಾಧಿಪತಿ ಜನಕ್ಕೆ ಊಟ ಹಾಕ್ತಾ ಇದ್ದೀರ ಅಂದ್ರೆ ನನಗೆ ಭಾರಿ ಸಂತೋಷ ಆಯ್ತು. ನಾನು ಅವಾಗಲೇ ಕಣ್ಣೀರು ಬಿಟ್ಟು ಅವ್ರಿಗೆ ಹೇಳ್ತಾ ಇದ್ದೆ, ದೇವರಾಣಿ ಸರ್, ಇಷ್ಟೊಂದು ಜನಕ್ಕೆ ಊಟ ಹಾಕ್ಬೇಕಂದ್ರೆ ಏನು ತಮಾಷೆ? ಅಲ್ಲಿ ಹೋಗ್ಬಿಟ್ಟು ಊಟ ಮಾಡ್ಬೇಕಂದ್ರೆ 70-80 ರೂಪಾಯಿ, 100 ರೂಪಾಯಿ ಕಿತ್ಕೊಬಿಡ್ತಾರೆ ಸರ್.
ಹೌದೌದು.
ಇದು ಈ ಥರ ಮಾಡ್ತಾ ಇದ್ದಾರೆ ಅಂದ್ರೆ ನಿನಗೆ ನಿನ್ನ ಮಕ್ಕಳಿಗೆಲ್ಲ ಸಲ್ಲದಾನ ಮಾಡಿ ಚೆನ್ನಾಗಿಟ್ಟಿರಿ ಸ್ವಾಮಿ. ನನ್ನ ದಯವಿಟ್ಟು ಕೇಳ್ಕೊಂತ ಇದ್ದೀನಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಅಂಜನಪ್ಪ ಮೇಡಮ್ ಅವರೇ.
ಅಂಜನಪ್ಪ. ಎಲ್ಲಿಂದ ಬಂದಿರೋದು?
ನಾವು ರಾಜಾಜಿನಗರ ಮೇಡಮ್.
ರಾಜಾಜಿನಗರ. ಇಲ್ಲಿ ಊಟ ಇದೆ ಅಂತ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಊಟದ ಭಾರತ್ ಸಂಸೋಯ್ತಾ ಮೇಡಮ್ ಅವರೇ. ಅವ್ರ ಮಕ್ಕಳು 100 ವರ್ಷ ಬದುಕಲಿ, ಅವ್ರ ಹೆಂಡತಿ ಮಕ್ಕಳು ಈ ಅನುಕೂಲ ಮಾಡಿರೋರ್ಗೆ ಚೆನ್ನಾಗಿ ಬದುಕಲಿ ಮೇಡಮ್ ಅವರೇ. ಸಾವಿರಾರು ಜನಕ್ಕೆ ಊಟ ಹಾಕ್ತಾ ಇದ್ರೆ ಭಾರಿ ಸಂತೋಷ ಆಯ್ತು. ನನಗೆ ಕಣ್ಣೀರು ಬರ್ತಾ ಇದೆ, ಸಂತೋಷ. ಈ ಊಟ ಯಾರು ಹಾಕಲ್ಲ. ಇವತ್ತು ಈ ಊಟ ತಿನ್ಬೇಕಾದ್ರೆ 70-80 ರೂಪಾಯಿ ಸಹ ಕಿತ್ಕೊಬಿಡ್ತಾರೆ ಮೇಡಮ್ ಅವರೇ.
ಹೌದು ಹೌದು.
ಸಂತೋಷ ನಾನು ಹೇಳ್ತಾ ಇದ್ದೇನೆ. ಭಾಳ ಅನುಕೂಲ ಮಾಡ್ತಾ ಇದ್ದಾರೆ, ಅವ್ರಿಗೆ ಧನ್ಯವಾದಗಳು. ಯಾರು ಹಾಕ್ತಾ ಇದ್ದಾರೆ ಮರ ಮೇಡಮ್, ಅವ್ರ ಹೆಸರು ಹೇಳು ನನಗೆ.
MD sir, ನಿನ್ನ ಮಕ್ಕಳು ನೀವು ನಿಮ್ಮ ಜೊತೆಲಿರೋರಿಗೆ ಆಶೀರ್ವಾದ ಆರೋಗ್ಯಮ್ಮ ಚೆನ್ನಾಗಿ ಬದುಕಲಿ ಸ್ವಾಮಿ. ಇಷ್ಟೊಂದು ಜನಕ್ಕೆ ನೀವು ಕೋಟಾಧಿಪತಿ ಜನಕ್ಕೆ ಊಟ ಹಾಕ್ತಾ ಇದ್ರ ಅಂದ್ರೆ ನನಗೆ ಭಾರಿ ಸಂತೋಷ ಆಯ್ತು. ನಾನು ಅವಾಗಲೇ ಕಣ್ಣೀರು ಬಿಟ್ಟು ಅವ್ರಿಗೆ ಹೇಳ್ತಾ ಇದ್ದೆ, ದೇವರಾಣಿ ಸರ್ ಇಷ್ಟೊಂದು ಜನಕ್ಕೆ ಊಟ ಹಾಕ್ಬೇಕಂದ್ರೆ ಏನು ತಮಾಷೆ, ಅಲ್ಲಿ ಹೋಗ್ಬಿಟ್ಟು ಊಟ ಮಾಡ್ಬೇಕಂದ್ರೆ 70-80 ರೂಪಾಯಿ 100 ರೂಪಾಯಿ ಕಿತ್ಕೊಬಿಡ್ತಾರೆ ಸರ್.
ಹೌದೌದು.
ಇದು ಈ ಥರ ಮಾಡ್ತಾ ಇದ್ದಾರೆ ಅಂದ್ರೆ ನಿನಗೆ ನಿನ್ನ ಮಕ್ಕಳಿಗೆಲ್ಲ ಸಲ್ಲದಾನ ಮಾಡಿ ಚೆನ್ನಾಗಿಟ್ಟಿರಿ ಸ್ವಾಮಿ. ನಾನು ದಯವಿಟ್ಟು ಕೇಳ್ಕೊತಾ ಇದ್ದೀನಿ. ನಾನು ಆಟೋ ಡ್ರೈವರು, ನನ್ನ ಹತ್ರ ಇವತ್ತು 1 ರೂಪಾಯಿ ಇಲ್ಲ ನನಗೆ ಊಟ ಮಾಡ್ಬೇಕಂದ್ರೆ.
ಓಕೆ ಸರ್, ಓಕೆ.
ನಾನು ಇವತ್ತು ನೀವು ಊಟ ಮಾಡಿಕೊಂಡು ನೀವು ಜೀವನ ಮಾಡ್ಕೊಂಡಿದ್ದೀನಿ, ಕರೆಕ್ಟ್ ಅಲ್ಲ ಮೇಡಮ್ ಅವರೇ?
ಹೌದು ಹೌದು, ನಿಜ ಸರ್.
ಹಾಂ, ನಾನು ಸತ್ಯ ಮಾತು ಮಾತಾಡೋದು.
ಅವ್ರನ್ನ ಊಟ ಕೊಟ್ಟವ್ರು ನೆನೆಸ್ಬೇಕು
ಅವರ ಸತ್ಯದಲ್ಲಿ ಅವ್ರ ಹೆಂಡತಿ ಮಕ್ಕಳು ನೀವು ಅವ್ರಿಗೆ ನೀವು ಅನುಕೂಲ ಮಾಡಿರೋರಿಗೆ ಅವ್ರಿಗೆ ನಿಮಗೆ ಆರೋಗ್ಯ ಆಶೀರ್ವಾದ ಚೆನ್ನಾಗಿ ಬದುಕಿರಮ್ಮ ತಾಯಿ. ನಿಮ್ಗೊಂದು ನಮಸ್ಕಾರ, ಧನ್ಯವಾದಗಳು.
sir.
ಹಾಂ, ಓಕೆಮ್ಮ.
Thank you sir, thank you sir. ಹೇಗಿತ್ತು ಊಟ?
ನಿರಂತರವಾಗಿ ಚೆನ್ನಾಗಿದೆ ಊಟ.
ಓಕೆ, ಏನು ಕೊಟ್ಟಿದ್ದಾರೆ ಸರ್ ಇವತ್ತು ನಿಮ್ಗೆ ಊಟ?
ಹಾಂ, ನಿರಂತರವಾಗಿ. ಹೌದು, ಚೆನ್ನಾಗಿದೆ.
ಊಟ ಏನು ಕೊಟ್ರು?
ಏನು ಅನ್ನ ಸಾಂಬಾರು, ಏನೋ ತರಕಾರಿ ಕೊಟ್ಟರು, ರುಚಿಯಾಗಿದೆ ಅಷ್ಟೆ.
ಓಕೆ, ಹಾಂ. ಯಾವಾಗಿಂದ ಬರ್ತಿದ್ದೀರಾ?
ನಾವು ಒಂದು 15 ದಿನದಿಂದ ಬರ್ತಾಯಿದ್ದೀವಿ.
ಬರ್ತಾ ಇದ್ದೀರಾ? ಚೆನ್ನಾಗಿರುತ್ತಾ ಊಟ ಎಲ್ಲ ಇಲ್ಲಿ?
ಹಾಂ, ಚೆನ್ನಾಗಿದೆ.
ಓಕೆ, ಇದೊಂದು ಸೇವೆ ಮಾಡ್ತಾ ಇದ್ದಾರೆ, ನಿಮ್ಗೆ ಏನ್ ಅನ್ಸುತ್ತೆ? ಖುಷಿ ಆಯ್ತಾ?
ಅಯ್ಯೋ, ಹೌದಮ್ಮ.
ಎಷ್ಟೋ ಜನ ಹೊಟ್ಟೆ ತುಂಬ್ತಾ ಇದೆ.
ನಮಸ್ಕಾರ, ನಮ್ಮ ಕೃಷ್ಣ ಅಂತ.
ಸರ್ ತಮ್ಮ ಹೆಸರು? ಓಕೆ, ಯಾವಾಗಿಂದ ಬರ್ತಿದ್ದೀರಾ ಸರ್ ಇಲ್ಲಿ ಊಟಕ್ಕೆ?
ನಾವು ತುಂಬ ಅಲ್ಲ ಒಂದು 3-4 ತಿಂಗಳಿಂದ ಬರ್ತಾ ಇದ್ದೀವಿ.
ಓಕೆ
ಡೈಲಿ ಬರಲ್ಲ, ವಾರದಲ್ಲಿ 2-3 ದಿನ ಬರ್ತೀವಿ.
ಓಕೆ
ಅನ್ಕ ಬಡವ್ರಿಗೆ ಏನೇನು ಒಳ್ಳೇದು ಮಾಡ್ತಾವ್ರೆ ಒಂದು ಸ್ವಲ್ಪ.
ಓಕೆ ಸರ್, ಇಲ್ಲಿ ಫ್ರೀ ಊಟ ಕೊಡ್ತಾ ಇರೋದು, ದಿನ ದಿನ ಬೇರೆ ಬೇರೆ ಊಟ ಇರುತ್ತಂತೆ.
ಎಲ್ಲ ವೆರೈಟಿ ವೆರೈಟಿ ಇದೆ.
ಹೌದು, ನೀವು ತಿಂದಿದ್ದೀರಾ ಅದೆಲ್ಲ ಊಟ?
ಹಾಂ, ತಿಂದಿದ್ದೀವಿ, ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಹೆಂಗಿರುತ್ತೆ ಸರ್ ಕ್ವಾಂಟಿಟಿ, ಕ್ವಾಲಿಟಿ? Okay okay
ಮೊಸರನ್ನ ಕೊಡ್ತಾರೆ, puliyogare ಕೊಡ್ತಾರೆ, ಅನ್ನ ಸಾಂಬಾರು ಕೊಡ್ತಾರೆ, ರೈಸ್ ಬಾತ್ ಕೊಡ್ತಾರೆ, ಎಲ್ಲ ಐಟಮ್ ಚೆನ್ನಾಗಿರುತ್ತೆ.
ಓಕೆ ಸರ್, ಇಂಥ ಮೆಜೆಸ್ಟಿಕಲ್ಲಿ ಎಷ್ಟೋ ಜನ ಹಸಿವಿಂದ ಓಡಾಡ್ತಾ ಇರ್ತಾರೆ, ಅಂಥವ್ರಿಗೆ ಇಲ್ಲಿ ಊಟ ಕೊಡ್ತಾ ಇರೋದು.
ಹೌದು ಹೌದೌದು, ಒಳ್ಳೇದು ಮಾಡ್ತಾವ್ರೆ.
ಸೊ ನಿಮಗೆ ಏನು ಅನ್ಸುತ್ತೆ ಸರ್ ಪರ್ಸನಲ್? ಓಕೆ, ಸೊ ನಿಮ್ಮ MD ಸರ್ಗೂ ಸಿಕ್ಕಾಪಟ್ಟೆ ವಿಶ್ ಕೂಡ ಮಾಡಿದ್ರು.
ಹೌದು.
ಎಷ್ಟು ಖುಷಿ ಇದೆ ಸರ್ ಇದು ಅನ್ನದಾನ ಯಾವಾಗ ಸ್ಟಾರ್ಟ್ ಆಗಿದ್ದು ಅಂತ?
ಮೇಡಮ್, 1.5 ಇಯರ್ ಆಯ್ತು ನಾವು ಸ್ಟಾರ್ಟ್ ಮಾಡಿ. ಇವತ್ತಿನವರೆಗೂ ಒಂದು ದಿವಸನೂ ನಾವು ಸ್ಟಾಪ್ ಮಾಡಿಲ್ಲ. ಡೈಲಿ ಕೊಡ್ತಾನೆ ಇದ್ದೀವಿ. ಡೈಲಿ ಜನ ಜಾಸ್ತಿನೇ ಆಗ್ತಿದ್ದಾರೆ, ಕಮ್ಮಿ ಅಂತ ಆಗಿಲ್ಲ. ನಾವು ಒಳಗೆ ಏನು ಗೆಸ್ಟಿಗೆ ಕೊಡ್ತೀವಿ ಫುಡ್ಡು, ಅದೇ ಫುಡ್ ಕೊಡ್ತಾ ಇದೀವಿ ಇಲ್ಲಿ.
ಹೌದು ಸರ್, ಹೌದು.
ಗೆಸ್ಟ್ಗೆ ಬೇರೆ ಇವ್ರಿಗೆ ಬೇರೆ ಅಂತ ನಾವು ಮಾಡ್ತಾ ಇಲ್ಲ, ಸೇಮ್ ಫುಡ್ ಕೊಡ್ತಾ ಇದೀವಿ.
ಸೂಪರ್ ಸೂಪರ್.
ನಮಗೂ ಖುಷಿ ಆಗ್ತಿದೆ ಕೊಡೋಕ್ಕೆ. ನಮ್ಮ ಯಜಮಾನ್ರಿಗೆ ಎಷ್ಟು ಖುಷಿ ಆಗ್ತಾ ಗೊತ್ತಿಲ್ಲ, ನಮಗಂತೂ ಹಾರ್ಟ್ಫುಲ್ಲಿ ಖುಷಿ.
ಹೌದು ಸರ್.
ನಮ್ಮ ಟೀಮ್ ಹೆಂಗಿದೆ ಅಂದ್ರೆಗಿನ ಪ್ರತಿ ಒಬ್ರು ಡೈಲಿ ಒಬ್ರು ವಾಲಂಟಿಯರಾಗಿ ಅವರೇ ಬಂದು ನಿಂತ್ಕೊಂಡು ಅವರೇ ಸರ್ವ್ ಮಾಡ್ತಾರ. ಅದು ನನಗೆ ತುಂಬ ಖುಷಿ ಆಗುತ್ತೆ. ಅದೊಂದು ಇನ್ನು ತುಂಬ ಖುಷಿ ಅಂದ್ರೆ ಖುಷಿನೇ. ಇಲ್ಲಿ ಜನನೂ ಅಷ್ಟೇ, ಯಾರು ಬೇಜಾರು ಪಟ್ಕೊಳ್ಳಲ್ಲ.
ಓಕೆ
ಆರಾಮ್ಸೆ ಬಂದು ಭೇದ ಭಾವ ಇಲ್ಲ, ಜಾತಿ ಇಲ್ಲ, ಏನೂ ಇಲ್ಲ, ಎಲ್ಲರೂ ಆರಾಮ್ಸೆ ಊಟ ಮಾಡಿ ಹೋಗ್ತಾರ.
ಓಕೆ
ಅದು ನೋಡಿದ್ರೆ ನಮ್ಗೆ ಒಂಥರ ಡೈಲಿ ಒಂಥರ ಹಬ್ಬ ನೋಡಿದಂಗೆ ಆಗುತ್ತೆ, ನಮ್ಗೆ ಖುಷಿ ಆಗುತ್ತೆ.
ಸರ್, ಈ ಇಲ್ಲಿರೋ ಎಷ್ಟೋ ಜನ ಹೊಟ್ಟೆ ಹಸಿವು ನೀಗಿಸ್ತಿರೋ ಸರ್ಗೆ ಸೊ ಜನ ಕೂಡ ಅಷ್ಟೇ ಒಂದು ರೆಸ್ಪಾನ್ಸ್ ಕೊಡ್ತಾ ಇದಾರೆ. ಸೊ ಏನಕ್ಕೆ ಅಂತ ಇದು ಊಟ ಹಸ್ದವರು?
ಮೇಡಮ್, ಯಜಮಾನ್ರು ಆಸೆ ಪಟ್ಟರು, ಕೊರೋನಾ ಟೈಮಲ್ಲೆಲ್ಲ ನೋಡಿದ್ರು, ಜನ ಊಟ ಇಲ್ದಂಗೆ ಅವರೆಲ್ಲ ಇರೋದೆಲ್ಲ ನೋಡಿದ್ರು. ಅಟ್ಲೀಸ್ಟ್ ನಮ್ಮ ಸಹಾಯ ಅದು ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ರು.
ವಂಡರ್ಫುಲ್ ರೆಸ್ಪಾನ್ಸ್ ಚೆನ್ನಾಗಿದೆ ನಮಗೆ.
ಓಕೆ ಸರ್, ಊಟ ಮಿಕ್ಕತ್ತಾ? ಡೈಲಿ ಒಂದು ಸ್ವಲ್ಪನೂ ಮಿಕ್ಕಲ್ಲ.
ಪ್ರಾಮಿಸ್ ಮಿಕ್ಕಲ್ಲ, ಮಿಕ್ಕಲ್ಲ.
ಸೂಪರ್. ಅಷ್ಟು ಜನ ಬಂದು ಊಟ ಮಾಡೋಗ್ತಾರೆ.
ಅಷ್ಟು ಜನ ಊಟ ಮಾಡ್ತಾರೆ.
ಓಕೆ ಸರ್, ಎಷ್ಟು ಜನ ಬರ್ಬೋದು ಸರ್ ಅಂದಾಜು?
Daily 260 to 275 madam,
okay, ಅಂದರೆ ಅಬೌ ಒಂದು 300.
about 300.
Super sir, super.
ಇನ್ನು ಹೆಚ್ಚು ಜನ ಬರ್ತಿರ್ತಾರ?
ಸರಿ, ನಾವೇನು ಮಾಡಿವಿ ಅಂದರೆ ಒಂದು ಫಿಕ್ಸ್ ಇಟ್ಕೊಂಡಿವಿ ಅಷ್ಟೇ. ನಾವು 26 KG ಒಂದು ಬ್ಯಾಗು, ಆ ಬ್ಯಾಗ್ ಮಾತ್ರ ಮಾಡೋದು ಒನ್ ಡೇ, ಒನ್ ಡೇ ಒಂದು ಬ್ಯಾಗ್ ಮಾತ್ರ.
Okay okay, ಒನ್ ಡೇಗೆ.
ಯಾಕಂದರೆ ಒಂದು ದಿವಸ ಜಾಸ್ತಿ ಆಯಿತು, ಒಂದು ದಿವಸ ಕಮ್ಮಿ ಆಯಿತು, ಆ ರಿಸ್ಕ್ ಬೇಡ.
ಹೌದೌದು
ಒಂದು ತಾಟಲ್ಲಿ ಹೋಗೋಣ ಅಂತೇಳಿ ಅದೇ ತಾಟಲ್ಲಿ ಹೋಗ್ತಾ ಇದೀವಿ.
ಓಕೆ ಓಕೆ,
ಅದಾದರೆ ಕಮ್ಮಿ ಆಗಲ್ಲ, 8,000 rupees 10,000 rupees costing ಆಗುತ್ತೆ.
ಹೌದು ಸರ್, ಹೌದು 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 ಹೌದು, ನಿಜ. ಅಷ್ಟು ಜನಕ್ಕೆ ಊಟ ಕೊಡೋದು ಸುಮ್ಮನೆ ಅಲ್ಲ ಅದು.
ಹಾಂ
ಸರ್, ಇನ್ನು ಏನು ವೆರೈಟಿ ಸಿಗ್ಬೋದು ಸರ್?
ಮೇಡಮ್, ಡೈಲಿ ಒಂದು ವೆರೈಟಿ, 7 ಡೇಸ್ಗೆ 7 ವೆರೈಟೀಸ್ ಇರುತ್ತೆ ಮೇಡಮ್.
ಓಕೆ, ಏನೇನು ಹೇಳಿ ಸರ್.
ಒಂದು ದಿವಸ ಮೊಸರನ್ನ ಕೊಡ್ತೀವಿ, ಒಂದು ದಿವಸ ಅನ್ನ ಸಾಂಬಾರು ಕೊಡ್ತೀವಿ, ಒಂದು ದಿವಸ ಅನ್ನ ರಸಂ ಕೊಡ್ತೀವಿ, ಒಂದು ದಿವಸ ಕ್ಯಾರೆಟ್ ಪಲಾವು, ಒಂದು ದಿವಸ ಮೆಂತ್ಯ ಪಲಾವು, ಪುಳಿಯೋಗರ, ಚಿತ್ರಾನ್ನ, ಎನಿ ಒನ್ ಐಟಮ್ ಏನು ಇವತ್ತೇನು ಚೆನ್ನಾಗಿದೆ ಅದು ಮಾಡ್ಕೊಡ್ತೀವಿ.
ಓಕೆ, ಸೂಪರ್. ಹಾಂ ಹಾಂ, ಓಕೆ ಓಕೆ, super sir, super.
ನಮಸ್ತೆ ಮೇಡಮ್.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಶಶಿರಾಮನ್ ಅಂತೇಳಿ ಮೇಡಮ್.
ಸರ್, ಎಷ್ಟು ಸುಂದರವಾಗಿ ಬಡಿಸ್ತಾ ಇದ್ದೀರಾ ಇಷ್ಟೊಂದು ಜನಕ್ಕೆ. ಸೊ ಇದಕ್ಕೆ ನಿಮ್ಮ MD ಅಂತಲೂ ಕಾರಣ ಅಂತ ಗೊತ್ತು.
ಹೌದು ಮೇಡಮ್.
ಆದ್ರೆ ನೀವು ಇದರಲ್ಲಿ ಭಾಗಿಯಾಗಿರೋದು ಎಷ್ಟು ಖುಷಿ ಇದೆ ಸರ್?
ಮೇಡಮ್ ಇದು ನಮ್ಮದು ಒಂಥರ ನಮ್ಮ ಅದೃಷ್ಟ ಅಂತ ಹೇಳ್ಬೋದು.
ಓಕೆ
ನಮ್ಮ MD sir ಅವ್ರ ಕಡೆಯಿಂದ ಇದು ಒಂದು ಕಾರ್ಯಕ್ರಮ ಪ್ರತಿದಿನ ಇರುತ್ತೆ. ಸೊ ಹಾಗಾಗಿ ನಾವು ಇದರಲ್ಲಿ ಭಾಗಿಯಾಗೋದಕ್ಕೆ ತುಂಬ ಖುಷಿ ಆಗುತ್ತೆ.
ಓಕೆ,
ನಮ್ಮ ಮನಸ್ಸಿಗೆ ಒಂದು ಒಳ್ಳೆಯ ಸಂತೋಷ ನೀಡುತ್ತೆ. ಇಲ್ಲಿ ದಿನಕ್ಕೆ ಎಷ್ಟೋ ಜನಗಳು ಊಟ ಇಲ್ದಲೆ, ಕೆಲಸ ಇಲ್ದಲೆ, ಸರಿಯಾದ ಅವರ ಮನೆ ಕಡೆ ಏನೋ ಒಂದು ವ್ಯವಸ್ಥೆ ಏನೋ ಪ್ರಾಬ್ಲಮಿಂದ ಒಂದೊತ್ತು ಊಟಕ್ಕೂ ತುಂಬ ಕಷ್ಟಪಡ್ತಾರೆ.
ಹೌದು ಹೌದು ಸರ್, ಹೌದು
ಸೊ ಆ ಥರ ವ್ಯಕ್ತಿಗಳು ಇಲ್ಲಿ ಬಂದು ಡೈಲಿ ನಾವೇನು ಊಟ ಕೊಡ್ತಾ ಇದ್ದೀವಿ ಅದನ್ನ ಸೇವಿಸಿ ಅವರು ತುಂಬ ಖುಷಿ ಪಡ್ತಾ ಇದ್ದಾರೆ, ಸಂತೃಪ್ತಿ ಆಗ್ತಾ ಇದ್ದಾರೆ ಅವ್ರ ಮನಸ್ಸಿಗೆ.
ಹೌದು ಸರ್. ಓಕೆ
ಸೊ ಇಲ್ಲಿ ಪ್ರತಿದಿನ ಬೇರೆ ಬೇರೆ ಥರ ಇರುತ್ತೆ. ಇವತ್ತು ಅನ್ನ ರಸಂ ಇದೆ, ನಾಳೆ ವಿಶೇಷವಾಗಿ ನಾವು ಏನಾದರೂ ಪುಳಿಯೋಗರೆ, ಪಾನ್ಕ, ಮಜ್ಜಿಗೆ ಎಲ್ಲ ಮಾಡ್ಬೇಕಂತ ಶ್ರೀರಾಮನವಮಿ ಇರೋದ್ರಿಂದ.
ಓಕೆ, ಹಾಂ, ಓಕೆ ಓಕೆ
ಆಮೇಲೆ ಒಂದ್ ದಿವಸ ಮೊಸರನ್ನ, ಒಂದ್ ದಿವಸ ಪಲಾವು, ಒಂದ್ ದಿವಸ ಟೊಮೆಟೊ ಬಾತು, ಒಂದ್ ದಿವಸ ಚಿತ್ರಾನ್ನ, puliyogare, ಈ ಥರ ಎಲ್ಲ ಇರುತ್ತೆ.
okay ಓಕೆ ಓಕೆ
ಸೊ ಡೈಲಿ ಕೂಡ ಮೆನು ಚೇಂಜಸ್ ಇರುತ್ತೆ.
ಸರ್, ಇಲ್ಲಿ ಬರೀ ವೆಜ್ ಅಷ್ಟೇನಾ?
Veg madam, only veg madam ಅಷ್ಟೇ.
Okay okay
ಟೈಮಿಂಗ್ಸ್ ಏನಿದೆ ಸರ್?
ಸರ್ ಟೈಮಿಂಗು 1 ಗಂಟೆಗೆಲ್ಲ ಸ್ಟಾರ್ಟ್ ಆಗುತ್ತೆ sir daily.
ಎಷ್ಟು ಗಂಟೆ ಮುಗಿಯುತ್ತೆ?
Sir maximum 1:30, 1:45 daily.
okay sir, ಅಂದಾಜು ಎಷ್ಟು ಜನ ಬರ್ಬೋದು ಸರ್ ಇಲ್ಲಿ?
ಏನಿಲ್ಲ ಮೇಡಮ್, ಡೈಲಿ ಏನಿಲ್ಲ ಅಂದ್ರೆ ಒಂದು 300 ಜನ ಊಟ ಮಾಡ್ತಾರೆ ಮೇಡಮ್.
ಓ ಸೂಪರ್, 300 ಜನ.
ಹಾಂ, 300 ಜನ ಊಟ ಮಾಡ್ತಾರೆ ಮೇಡಮ್.
ಸರ್ ನಮಸ್ಕಾರ ಸರ್. ಸರ್ ತಮ್ಮ ಹೆಸರು?
ನಮಸ್ಕಾರ ಹೇಳಿ. ನಾನು ಸೂರಜು, ಮ್ಯಾನೇಜಿಂಗ್ ಡೈರೆಕ್ಟರ್ ಅವ್ರ ಮಗ ನಾನು.
ಸರ್ ನಾವು ಓಕೆ ಸರ್, ನಾವು ಈಗ ಸರ್ ಬಗ್ಗೆ ಮಾತಾಡಿದ್ವಿ. ಹೊರಗಡೆ ಸಿಕ್ಕಾಪಟ್ಟೆ ಜನ ಸರ್ ಬಗ್ಗೆ ಒಂದು ಎಷ್ಟು ಅಂದರೆ ಅವ್ರನ್ನ ಒಂದು ದೇವ್ರ ರೀತಿಯಾಗೆ ಪೂಜಿಸಿ ಅವರು ಕಣ್ಣೀರಿಟ್ಟೆಲ್ಲ ಮಾತಾಡಿದ್ರು ಹೊರಗಡೆ ಜನ.
ಕರೆಕ್ಟ್.
ಸರ್, ಈ ಒಂದು ಫ್ರೀ ಊಟ ಕಾನ್ಸೆಪ್ಟ್ ಯಾಕೆ ಅಂತ?
ಅದು ಸ್ಟಾರ್ಟ್ ಆಗಿದ್ದು ಕೋವಿಡ್ ಟೈಮಲ್ಲಿ, 2020ನಲ್ಲಿ ಹೋಟೆಲ್ ಹೊಸದಾಗಿ ಓಪನ್ ಆಗಿತ್ತು. ಅವಾಗ ಏನಾಯ್ತಂದರೆ ಜನನ ನೋಡ್ತಾಯಿದ್ವಿ, ಹಿಂಗೆ ಒದ್ದಾಡ್ತಾಯಿದ್ರು, ಊಟಕ್ಕೆ ಒದ್ದಾಡ್ತಾಯಿದ್ರು. ಸೊ ಅವಾಗ ನಮ್ಮ ಅಪ್ಪಂಗೆ ಇದು ಐಡಿಯಾ ಬಂತು, ನಾ ಹೋಟೆಲ್ ಒಳ್ಳೆ ಪೊಸಿಷನ್ ಬಂದಾಗ, ಅಂದರೆ ಕೋವಿಡ್ ಆದಮೇಲೆ, ಕೋವಿಡ್ 2022ನಲ್ಲಿ, 2023ನಲ್ಲಿ ಹೋಟೆಲ್ ಒಳ್ಳೆ ಪೊಸಿಷನ್ ಬಂದಾಗ ನಾವು ಸಮಾಜಕ್ಕೆ ನಮ್ಮ ಸೇವೆ ಇರಲಿ, ನಮ್ಮಿಂದ ಒಂದು ಕಾಂಟ್ರಿಬ್ಯೂಷನ್ ಇರಲಿ, ಜನ ನಮ್ಮ ಹೆಸರು ನೆನೆಸ್ಕೊಳ್ಳಿ, ಆ ಥರ ಅಂತ ಅಂದ್ಕೊಂಬಿಟ್ಟು ಸ್ಟಾರ್ಟ್ ಮಾಡಿದ್ದು ಅನ್ನದಾನ.
ಹಾಂ sir.
ಅದು ಅನ್ನದಾನದಿಂದ ಹೋಗಿ ದಿನ ಸಂಭ್ರಮ ಥರ ಆಗಿದೆ. ದಿನ ಜನ ಬಂದು ಖುಷಿಪಟ್ಟು ಊಟ ಮಾಡ್ತಾರೆ. ಅದು ನೋಡಿ ನಮಗೂ ಖುಷಿ. ಆದರೆ ನನ್ನ ಪ್ರಕಾರ ಇದ್ರದ್ದು ಬಿಗ್ಗೆಸ್ಟ್ ಅಚೀವ್ಮೆಂಟ್ ಏನಂದರೆ, ನಮ್ಮ ತಂದೆಯವರಿಂದ ಇನ್ನೂ ಒಂದು 3-4 ಜನ ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ, ಈ ಥರ ಅನ್ನದಾನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
Super sir, super.
So ಇದು ನಮ್ಮ ಪ್ರಕಾರ ಬಿಗ್ಗೆಸ್ಟ್ ಅಚೀವ್ಮೆಂಟ್, because ಇದು ನಮ್ಮ ಡ್ಯಾಡ್ ಅವ್ರ ವಿಷನ್. ಇದು ಮಾಡಿದ್ರೆ I think the vision is fulfilled.
Sir, ಈಗ ನಾರ್ಮಲಾಗಿ ಫ್ರೀ ಊಟ ಕೊಡ್ಬೇಕಾದ್ರೆ ದಿನಕ್ಕೆ ಒಂದು 5,000 ರಿಂದ 6,000 ಮಿನಿಮಮ್ ಖರ್ಚಾಗತ್ತೆ ಅಲ್ವಾ ಸರ್?
Correct.
ಇದಕ್ಕೆ ನೀವೊಬ್ಬರೇ ಅಂದರೆ ಮೀನ್ಸ್ ನೀವು ಫಾದರ್ ಒಬ್ಬರೇ ಇನ್ವೆಸ್ಟ್ ಮಾಡ್ತೀರಾ, ಇಲ್ಲ ಬೇರೆ ಯಾರು ಸಮಾಜ ಸೇವಕರು ಬೇರೆ ಯಾರು ಇನ್ವೆಸ್ಟ್ ಮಾಡ್ತಿದ್ದಾರಾ?
ಇಲ್ಲ ಗೌರ್ಮೆಂಟ್ ಕಡೆಯಿಂದ ಏನಾದರೂ ಸಪೋರ್ಟ್ ಇದೆಯಾ?
It is solely done by my father. ಅಂದರೆ ಯಾರ ಕಡೆಯಿಂದನೂ ಬೇರೆ ಹೆಲ್ಪ್ ಇಲ್ಲ. ನಮ್ಮ ಅಪ್ಪ ಅವರ ಹೃದಯ and his kindness is what brought us all here. ಅವರು ಇದು ಸ್ಟಾರ್ಟ್ ಮಾಡಿದಾಗಿಂದ ಎಷ್ಟೊಂದು ಜನ ಬಂದು ಆಫರ್ ಮಾಡಿದ್ದಾರೆ, ನಾವು ಈ ಥರ ಮಾಡ್ತೀವಂತ. ಆದರೆ ಯಾರು ಅಂದರೆ ನಮ್ಮಪ್ಪ ಬ್ಯಾಡ್ ಅಂದರೆ ನಮ್ಮಿಂದಾನೇ ಎಲ್ಲ ಆಗಲಿ ಅಂತ ಇದು ಮಾಡಿದ್ದಾರೆ ನಮ್ಮ ತಂದೆಯವರು.
ಈಗ ಸರ್ವ್ ಮಾಡೋಕೆ ನೀವು ಸರ್ವ್ ಮಾಡಿದ್ದೀರಾ, ಇಲ್ಲ ನಿಮ್ಮ ತಂದೆಯವರು ಸರ್ವ್ ಮಾಡಿದ್ದೀರಾ ಸರ್?
ಹೌದು, ಎಲ್ಲರೂ ಮಾಡ್ತಾರೆ.
ಫುಡ್ ಮಾಡ್ತೀಯಾರಾ?
ಇನ್ಫ್ಯಾಕ್ಟ್ ಇದೆಲ್ಲ ಪಾಸಿಬಲ್ ಆಗ್ತಾ ಇರೋದು ನಮ್ಮ ಟೀಮಿಂದ. ಆ team has been very responsive. ಅವ್ರು ಎಲ್ಲದಕ್ಕೆ ಕೋಆರ್ಡಿನೇಟ್ ಮಾಡಿ ಎಲ್ಲ ಚೆನ್ನಾಗಿ ಸ್ಮೂತಾಗಿ ನಡ್ಕೊಂಡು ಹೋಗ್ತದೆ. ಮತ್ತು ಯಾವ್ದಾನ ಸ್ಪೆಷಲ್ ಒಕೇಶನ್ ಇದ್ದಾಗ, ಅಂದರೆ ಯಾರನ್ನ ನಮ್ಮ ಬರ್ಡೇ ಇದ್ದಾಗ, ಲೆಟ್ಸ್ ನಮ್ಮ ಜನರಲ್ ಮ್ಯಾನೇಜರ್ ಬರ್ಡೇ ಇದ್ದರೆ ಅವ್ರು ಸರ್ವ್ ಮಾಡ್ತಾರೆ. Because it ಅವ್ರಿಗೂ ಸ್ಪೆಷಲ್ ಮೂಮೆಂಟ್, ಜನಕ್ಕೆ ಸರ್ವ್, ಸಮಾಜ ಸೇವೆ ಮಾಡೋದು. ಸೊ ಎಲ್ಲ ಯಾರು ಸ್ಪೆಷಲ್ ಮೂಮೆಂಟ್ ಇದ್ದರೆ ಅವ್ರು ಮಾಡ್ತಾರೆ.
ಓಕೆ
ಇಲ್ಲಾಂದರೆ ದಿನ ನಮ್ಮ HODs ಅವ್ರು ಯಾರನ್ನ ಒಬ್ಬರು ದಿನ ಮಾಡ್ತಾನೆ ಇರ್ತಾರೆ.
ಓಕೆ ಸೊ ಒಂದು ದಿನಕ್ಕೆ ಇಷ್ಟು ಜನ ಬರ್ತಾರೆ ಏನಾದರೂ ಅಂದಾಜಿದೆಯಾ ನಿಮಗೆ ಅಂತ?
300 ಪೀಪಲ್ ಅಂತ ಅಂದಾಜಿದೆ.
Okay,
So every day at least 300 people ಆಗುತ್ತೆ. ಆ್ಯಂಡ್ ದಿನ ಬೇರೆ ಬೇರೆ ಐಟಮ್ಸ್ ಇರುತ್ತೆ, ಒಂದೇ ಐಟಮ್ಸ್ ಇವತ್ತು ನೀವು ನೋಡ್ರಿ ಅನ್ನ ರಸಮ್ ಇತ್ತು, ಒಂದು ದಿವಸ ಟೊಮೆಟೊ ಬಾತ್ ಇರುತ್ತೆ, ಒಂದು ದಿವಸ ಕರ್ಡ್ ರೈಸ್ ಇರುತ್ತೆ, ಒಂದು ದಿವಸ ಅನ್ನ ಸಾಂಬಾರು ಇರುತ್ತೆ.
ಹೌದು ಸರ್, ಹೌದು ಹೌದು.
ಸೊ ದಿನ ಬೇರೆ ಇರುತ್ತೆ. ಮತ್ತು ಇದರಲ್ಲಿ ಏನು ಭೇದ ಭಾವ ಏನೂ ಇಲ್ಲ.
ಓಕೆ
ಸೊ ನಾವು ಹೋಟೆಲಲ್ಲಿ ನಮ್ಮ ಕಾರ್ಪೊರೇಟ್ ಗೆಸ್ಟ್ಗೆ ಯಾವ ಅನ್ನ ಕೊಡ್ತೀವಿ ಅದೇ ಅನ್ನ ಇಲ್ಲಿ ಬರೋದು. ಸೊ ಭೇದ ಭಾವ ಏನೂ ಇಲ್ಲ.
ಓಕೆ ಸರ್, ಈಗ ನಾನು
ಈಗ 300 ಏನು ಇದೆಯಲ್ಲ, ಇನ್ ಫ್ಯೂಚರ್ ಇನ್ಕ್ರೀಸ್ ಮಾಡೋ ಪ್ಲ್ಯಾನ್ ಏನೋ ಇದೆಯಾ ಇಲ್ಲ ಅಷ್ಟೇನಾ?
ಫ್ಯೂಚರಲ್ಲಿ ಇನ್ಕ್ರೀಸ್ ಮಾಡೋ ಪ್ಲ್ಯಾನ್ ಇದೆ, ಬೇರೆ ಜಾಗದಲ್ಲಿ ಮಾಡೋಣ, ಎಲ್ಲ ಕಡೆ ಜನಕ್ಕೆ ಸೇವೆ ಆಗಲಿ. ಆದರೆ ಇಲ್ಲಿ ಜನ ಜಾಸ್ತಿ ಬಂದ್ರೂ ಆಬ್ವಿಯಸ್ಲಿ ಏನು ಕಮ್ಮಿ ಏನೂ ಮಾಡಲ್ಲ, ಅದಂತೂ ಗ್ಯಾರಂಟಿ.
ಕಷ್ಟ ಆಗತ್ತೆ.
ನಮ್ಮ ಕಡೆಯಿಂದ ಗ್ಯಾರಂಟಿ, ಕಮ್ಮಿ ಏನೂ ಮಾಡಲ್ಲ. ಸೊ ಅದು
ಈಗ ನಿಮ್ಮನ್ನು ನೋಡಿ ಬೇರೆ ಎಷ್ಟೋ ಜನ ಇನ್ಸ್ಪಿರೇಷನ್ ಬೇರೆ ಕಡೆ ಮಾಡ್ತೀರಲ್ಲ, ಅವ್ರ ಒಪಿನಿಯನ್ ಹೆಂಗಿದೆ?
ಕರೆಕ್ಟ್. ಅವ್ರ ಒಪಿನಿಯನ್ನು ತುಂಬ ಸಿಮಿಲರ್ ಆಗಿದೆ. ಆ ಖುಷಿ, ಆ ಸಂತೃಪ್ತಿ ಬೇರೆ. ಇದು ಅನ್ನದಾನ ಒಂಥರ ತುಂಬ ಶ್ರೇಷ್ಠ, ಇದಕ್ಕಿಂತ ಹೆಚ್ಚಿಂದ ಏನಿಲ್ಲ. ಜನಕ್ಕೆ ಊಟ ಕೊಡೋದು that's the main thing. So ಎಲ್ಲರಿಗೂ ಇದೇ ಒಪಿನಿಯನ್ ಇದೆ, ಎಲ್ಲರೂ ಇದೇ ಪ್ಯಾಟರ್ನ್ ಫಾಲೋ ಮಾಡಿ ಜನಕ್ಕೆ ಒಳ್ಳೇದು ಮಾಡ್ತಾಯಿದ್ದಾರೆ. ಸೊ ನಮ್ಗೆ ಅದು ನೋಡಿ ಖುಷಿ ಆಗ್ತದೆ. ಅದೇ
ಸರ್, ಕೆಲವೊಂದು ಕಡೆ ನಾವು ಬರೀ ನೋಡಿದಾಗ ಅನ್ನದಾನ ನಡೀತದೆ ಅಲ್ಲ, ಸೊ ಅಲ್ಲಿ
ಸರ್ ಇಲ್ಲಿ
ಕರೆಕ್ಟ್.
ಕೆಲವು ನೋಡಿ ಬರೀ ಅನ್ನ ಸಾಂಬಾರು ಅಷ್ಟೇ ಕೊಡೋದು. ನಾನು ಒಂದು ಕೆಲವು ಕಡೆ ವಿಸಿಟ್ ಮಾಡಿದಾಗ ನೋಡ್ದೆ. ಸೊ ಇಲ್ಲಿ ಇಷ್ಟು ವೆರೈಟಿ ಕೊಡೋದಕ್ಕೆ ಕಾರಣ ಏನಿರ್ಬೋದು ಅಂತ?
ಕಾರಣ ಅಷ್ಟೇ, ಜನಕ್ಕೆ ಬೋರ್ ಆಗಬಾರ್ದಂತೆ. ಅಂದರೆ ದಿನ ತಿಂದರೆ ಅದೇ ಐಟಮ್ ತಿಂದರೆ ಜನಕ್ಕೂ ಒಂಥರ ಅನಿಸುತ್ತೆ ದಿನ ತಿನ್ನೋದು ಬೋರ್.
ಓಕೆ, ನೀವು ಅವ್ರಿಗೆ ಊಟ ಕೊಡೋದಲ್ಲದೆ ಅವ್ರಿಗೆ ಬೋರ್ ಆಗಬಾರ್ದು ಅಂತ ಈ ರೀತಿ ವೆರೈಟಿ ಕೊಡ್ತಿರೋದಾ?
That's the thing.
Super sir, super
ಮತ್ತು ಇನ್ನೊಂದು, ಒಂದು ಚಪ್ಪಾಳೆ ಆಗೋಕ್ಕೆ ಎರಡು ಕೈಯಿಂದ ಆಗಬೇಕು. ಒಂದು ಕಡೆಯಿಂದ ನಮ್ಮ ಅಪ್ಪ ಮಾಡಿದ್ದಾರೆ, ಇನ್ನೊಂದು ಕಡೆಯಿಂದ ನಮ್ಮ ಸ್ಟಾಫ್ ನಮ್ಗೆ ಸಪೋರ್ಟ್ ಮಾಡ್ತಾರೆ.
super super.
So ಅದರಿಂದ ಈ ಪ್ರೋಗ್ರಾಮ್ is successful ಆಗ್ತದೆ.
ಸರ್, ಈಗ ಜೊತೆಗೆ ಮೆಜೆಸ್ಟಿಕ್ ಅಂದಾಗ ಎಲ್ಲ ಕಡೆಯಿಂದ ಬರ್ತಾ ಇರ್ತಾರೆ, ಎಲ್ಲೆಲ್ಲಿಂದ ಬರ್ತಾರೆ ಅಂತ ಒಂದು ಐಡಿಯಾ ಇದೆ ಸರ್ ನಿಮಗೆ?
ನೀವು ನೋಡ್ದಂಗೆ ಎಲ್ಲ ಕಡೆಯಿಂದ ಆಟೋ ಡ್ರೈವರ್ಸ್ ಇರ್ತಾರೆ, ಮತ್ತು ಬೆಂಗಳೂರಿಗೆ ಒಂದು ದಿವಸ ಬಂದಿರೋರು ಇರ್ತಾರೆ.
ಕೂಲಿ ಕಾರ್ಮಿಕರು ಬರ್ತಾರೆ
ಅವ್ರ ಹತ್ರ ಅಷ್ಟು ದುಡ್ಡಿರಲ್ಲ ಸ್ಪೆಂಡ್ ಮಾಡೋಕ್ಕೆ, ಅವ್ರು ಬಂದು ತಿನ್ಬೋದು and they can carry on with the rest of the work. So ಎಲ್ಲ ಟೈಪ್ ಜನ ಬರ್ತಾರೆ. ಮತ್ತು ಕೆಲವೊಂದು ಸಮ್ ಡೇ ಸ್ಟೂಡೆಂಟ್ಸು ಬರ್ತಾರೆ. ಸೊ ಭೇದ ಭಾವ ಏನೂ ಇಲ್ಲ, ಯಾರು ಬರ್ತಾರೆ ಅವ್ರಿಗೆ ಊಟ ಸಿಗುತ್ತೆ.
ಅಲ್ಲ, ಬಡವರಾಗಲಿ ಶ್ರೀಮಂತರಾದ್ರೆ ಏನು
ಯಾರಿಗೂ ಭೇದ ಭಾವ ಯಾರಿಗೂ ಇಲ್ಲ, ಯಾರಿಗೆ ಬರ್ತಾರೆ ಅವ್ರಿಗೆ ಊಟ ಸಿಗುತ್ತೆ, ಒಳ್ಳೆ ಊಟ ಸಿಗುತ್ತೆ. ನಮ್ಮ ಕಡೆಯಿಂದ ಒಳ್ಳೆ ಊಟ ಸಿಗುತ್ತೆ ಅಷ್ಟೇ.
ಸರ್. ತಂದೆ ಈ ಥರ ಕೆಲಸ ಮಾಡ್ತಿರೋದು ನಿಮ್ಗೆ ಎಷ್ಟು ಪ್ರೌಡ್ ಇದೆ ಅಂತ?
ನನಗೆ ಸಿಕ್ಕಾಪಟ್ಟೆ ಪ್ರೌಡ್ ಇದೆ.
ಓಕೆ
ಅಂದರೆ ನಮ್ಮ ತಂದೆಯವರಿಲ್ಲ ಅಂದರೆ ಇದು ಯಾವುದೂ ಆಗ್ತಾಯಿದ್ದಿಲ್ಲ.
ಓಕೆ,
ಅವ್ರು ಒಂದು ಒಳ್ಳೆತನ ಆ್ಯಂಡ್ his ಬ್ಯಾಕ್ಗ್ರೌಂಡಿಂದ ಇದು ಮಾಡಿರೋದು. ಯಾಕಂದರೆ ಅವರು ಚೈಲ್ಡ್ಹುಡಲ್ಲಿ ಅವ್ರಿಗೆ ಊಟ ಅಷ್ಟು ಸುಲಭವಾಗಿ ಸಿಕ್ಕಿಲ್ಲ, ಅವ್ರಿಗೆ ಆ ಕಷ್ಟ ಅರ್ಥ ಆಗಿದೆ.
ಸೂಪರ್. ಹೌದು, ಗೊತ್ತಾಯ್ತು.
ಅದಕ್ಕೆ ಈ ಕಷ್ಟ ಬೇರೆಯವ್ರಿಗೆ ಆಗ್ಬಾರ್ದಂತ ಇದೆಲ್ಲ ಮಾಡ್ತಾ ಇರೋದು. ಇದೆಲ್ಲ ಅವರಿಂದ ಇಂದ ಏನೂ ಆಗ್ತಾಯಿದ್ದಿಲ್ಲ.